Friends, welcome back to my channel. ಇವತ್ತಿನ ಒಂದು ವರ್ಕ್ ಇದರಲ್ಲಿ ನೋಡಿ, ಒಂದು ಕ್ರೇಪ್ ಸಿಲ್ಕ್ ಸ್ಯಾರಿಗಳದ್ದು ಫೋರ್ ಸ್ಯಾರೀಸು ಮತ್ತು ಅದರದ್ದೊಂದು ವರ್ಕ್ ಡಿಸೈನ್ಸ್ ತೋರಿಸ್ತೀನಿ. ನಿಮಗೆಲ್ಲ ಯಾವ ವರ್ಕ್ ಇಷ್ಟ ಆಯಿತು ಅಂತ ನನಗೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ಇದೊಂದು ರೆಡ್ ಕಲರು ಮತ್ತು ಗ್ರೀನ್ ಕಲರು ಇದು ಬಂದಿದೆ ಪಲ್ಲು, ಮತ್ತು ರೆಡ್ ಕಲರಲ್ಲಿ ಸೆರಗು ಇದು ಬಂದಿರುವಂಥದ್ದು ಸ್ಯಾರಿ. ಸ್ಯಾರಿ ತುಂಬ ಚೆನ್ನಾಗಿದೆ. ಈ ಸ್ಯಾರಿಗೆ ನಮಗೆ ಸಿಂಪಲಾಗಿ ಹ್ಯಾಂಡ್ ವರ್ಕ್ ಬೇಕು ಅಂತ ಹೇಳಿದರು ಕಸ್ಟಮರು. ಸಿಂಪಲಾಗಿ ಹ್ಯಾಂಡ್ ವರ್ಕು ನೋಡಿ. ಸ್ಲೀವ್ಸ್ ಅಷ್ಟೇ ಬಾರ್ಡ್ರು ಬಿಟ್ಟು ಬಾರ್ಡ್ರ್ ಮೇಲೆ ಇಲ್ಲಿ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಬಾರ್ಡ್ರ್ ಹತ್ರ ಮಾಡಿಸಿದ್ರೆ ಸೊ ಬಾರ್ಡ್ರ್ ಮೇಲೆ ವರ್ಕ್ ಬಂದಾಗ ವರ್ಕ್ ಅಷ್ಟೊಂದು ಲುಕ್ಕಾಗಿ ಕಾಣಿಸಲ್ಲ. ಹಾಗಾಗಿ ನೋಡಿ ಬ್ಯಾಕು ಅಷ್ಟೇ ವರ್ಕ್ ಚೆನ್ನಾಗಿದೆ ಮತ್ತು ಸ್ಲೀವ್ಸ್ ಹತ್ರನೂ ಅಷ್ಟೇ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಅಷ್ಟೇ ಇದು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಲತ್ಕನ್ ಸಿಂಪಲ್ಲು. ಮತ್ತೊಂದು ಸ್ಯಾರಿ ಬಂದು ಒಂದು ಬ್ಲ್ಯಾಕ್ ಕಲರು. ಇದು ನಮ್ಮ ಕಸ್ಟಮರ್ಸ್ಗೆ ಬ್ಲ್ಯಾಕ್ ಕಲರ್ ಸ್ಯಾರಿ ಅಂದರೆ ತುಂಬ ಇಷ್ಟ ಅವ್ರಿಗೆ, ಹಾಗಾಗಿ ಅವ್ರು ಬ್ಲ್ಯಾಕ್ ಕಲರ್ ತೊಗೊಂಡಿದ್ರು. ನಾನು ಅಷ್ಟೇ ಬ್ಲ್ಯಾಕ್ ಕಲರಲ್ಲಿ ಒಂದು ವರ್ಕ್ ಮಾಡಿಸಿರೋಂಥದ್ದು. ಬ್ಲೌಸ್ ಬಂದು ಗ್ರೀನ್ ಬಂದಿತ್ತು. ಈ ಗ್ರೀನ್ಗೆ ನನ್ನ ನೋಡಿ ನಾನು ಇದೇ ಥರನೇ, ಬಟ್ ಏನಂದರೆ ಸ್ವಲ್ಪ ಆ ಒಂದು ಫಸ್ಟ್ ತೋರಿಸಿದ್ನಲ್ಲ ಅದೇ ಥರ ಫ್ಲವರ್ ಫ್ಲವರ್ ಬರುತ್ತೆ, ಬಟ್ ಇದರಲ್ಲಿ ಸ್ಲ್ಯಾಬ್ ಸ್ಲ್ಯಾಬ್ ಬರೋ ಥರ ಕರ್ಲಿ ಕರ್ಲಿಯಾಗಿ ಬರೋ ಥರ ಮಾಡಿಸಿದ್ದೀನಿ. ಇದು ಅಷ್ಟೇ ಇಲ್ಲಿ ಬಾರ್ಡ್ರ್ ಬಿಟ್ಟು ನೆಕ್ಸ್ಟ್ ವರ್ಕ್ ಮಾಡಿಸಿದ್ದೀನಿ. ಬ್ಯಾಕ್ ಎಲ್ಲ ಸೇಮು ಕರ್ಲಿ ಕರ್ಲಿಯಾಗಿ ಬಂದಿದೆ. ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ. ಈ ಡಿಸೈನ್ಸ್ ಎಲ್ಲ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ ಮತ್ತು ನೀವು ಎಲ್ಲಿ ಬೇಕಾದರೂ ರೆಡಿ ಮಾಡಿಸ್ಕೊಳ್ಳಿ. ಮತ್ತು ನೋಡಿ ಇದು ಲತ್ಕನ್ನು ಸಿಂಪಲ್ಲು. ಈಗ ಮತ್ತೊಂದು ಬ್ಲೌಸ್ ಬಂದು ಇದು ನನ್ನ ಫೇವ್ರೆಟ್ ಕಲರು ನೋಡಿ, ಪಿಕ್ ಅಂದರೆ ತ್ರೀ ಡಿ ಕಲರ್ ಬಂದಿದೆ. ಬ್ಲೂ ಮತ್ತು ಪಿಂಕು ಮತ್ತು ಗ್ರೀನ್ ಬಂದಿರೋಂಥದ್ದು. ಇದಕ್ಕೆ ಕ್ರಾಸ್ ಕುಚ್ಚು ಕಟ್ಸಿದ್ದೀನಿ. ಇದು ನನ್ನ ಫೇವ್ರೇಟ್ ಕಲರು, ನನಗೆ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ ಮಾತ್ರ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗೆಲ್ಲ ಕ್ರೇಪ್ ಸಿಲ್ಕು ಒಂದು ಟ್ರೆಂಡಿಂಗ್ ಆಗಿರೋದ್ರಿಂದ ಜಾಸ್ತಿ ಅದು ಇದು ಮಾಡ್ಕೊತಾರೆ. ನೋಡಿ ಇದು ಬಂದು ಈ ಥರ ಹ್ಯಾಂಡ್ ವರ್ಕ್ ಮಾಡಿಸಿರೋವಂಥದ್ದು. ನೆಟ್ಟು ಓಪನಿಂಗು ನೀವು ಬೇಕು ಅಂದರೆ ಕೊಡಿಸ್ಕೋಬೋದು, ಇಲ್ಲಾಂದರೆ ಬೇಡ. ನೋಡಿ ಬೋಟ್ ನೆಕ್ಕು ಬ್ಯಾಕ್ ಇದು. ಸ್ಲೀವ್ಸ್ ಬಂದು ನೆಟ್ ಕೊಡಿಸಿದ್ದೀನಿ. ನೆಟ್ ಆದಮೇಲೆ ಇದು ವರ್ಕ್ ಕೊಡಿಸಿರೋವಂಥದ್ದು. ಈ ಥರ ಇರುತ್ತೆ ಹಾಕ್ಕೊಂಡ್ರೆ ತುಂಬ ಲುಕ್ಕಾಗಿರುತ್ತೆ ಮತ್ತು ಸಿಂಪಲ್ ವರ್ಕು, ಹೈ ಲುಕ್ಕು ಚೆನ್ನಾಗಿ ಬರುತ್ತೆ. ಫ್ರಂಟ್ ನಾರ್ಮಲ್ ಕೊಡಿಸಿ ಒಂದು ಕಪ್ಸ್ ಕೊಡಿಸಿದ್ದೀನಿ, ನಾರ್ಮಲ್ ಕೊಡಿಸಿದ್ದೀನಿ ಕಪ್ ಫ್ರಂಟು.
ನಿಮಗೂ ಈ ಡಿಸೈನ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟು ಕ್ರೇಪ್ ಸಿಲ್ಕ್ ಬಂದು ಇದು ಅಷ್ಟೇ, ಕಲರ್ ತುಂಬ ಚೆನ್ನಾಗಿದೆ, ಮೆಂತೆ ಕಲರು ನೋಡಿ. ಈ ಒಂದು ಮೆಂತೆ ಕಲರು ಬಾರ್ಡ್ರಿಗೆಲ್ಲ ಈ ಥರ ಮಾಡಿಸಿದ್ದೀನಿ. ಇದು ಪರ್ಪಲ್ ಕಲರ್ ಬ್ಲೌಸ್ ಬಂದಿರೋದು. ಇದನ್ನು ಬ್ಲೌಸು ಸ್ಟಿಚಿಂಗ್ ಆಗಿಲ್ಲ. ಈ ಇತ್ತೀಚೆಗಂತೂ ತುಂಬಾ ಒಂದು ಕ್ರೇಪ್ ಸಿಲ್ಕೆ ಬರ್ತಾ ಇರೋದು, ಅದಕ್ಕೋಸ್ಕರ ಅಷ್ಟೇ ನೋಡಿ. ಇದು ಬ್ಲೌಸ್ ವರ್ಕ್ ಮಾತ್ರ ಆಗಿದೆ. ವರ್ಕ್ ನಿಮಗೆ ಒಂದು ಶೋ ಮಾಡ್ತಾ ಇದ್ದೀನಿ ನೋಡಿ. ಬ್ಯಾಕ್ ಬೋಟ್ ನೆಕ್ಕು, ಬೋಟ್ ನೆಕ್ಕಿಗೆ ವರ್ಕ್ ಮಾಡಿಸಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ವರ್ಕು. ಬರೀ not work ಬಂದಿದೆ ಅಷ್ಟೇ. ಇದರಲ್ಲಿ ಹೆಚ್ಚಿಗೆ ಸ್ಟೋನ್ಸ್ ಹಾಕಿಲ್ಲ, ಬೀಡ್ಸ್ ಹಾಕಿಲ್ಲ, ಏನೂ ಇಲ್ಲ. ಸ್ಲೀವ್ಸಲ್ಲಿ ಅಷ್ಟೇ ನೋಡಿ, ಸ್ಲೀವ್ಸ್ ಈ ಥರ ಬರುತ್ತೆ. ಸ್ಲೀವ್ಸು ತುಂಬ ಚೆನ್ನಾಗಿದೆ, ಹೈ ಲುಕ್ ಆಗಿದೆ, ಚೆನ್ನಾಗಿ ಕಾಣಿಸುತ್ತೆ ಇದು ಹಾಕೊಂಡಾಗ. ಇಲ್ಲಿ ಏನಂತ ಅಕಸ್ಮಾತಾಗಿ ಇಲ್ಲಿ ತ್ರೀ ಒಂದು ಬಫ್ ಕೊಟ್ಕೊಂಡ್ರೆ ಇನ್ನೂ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಮತ್ತು ಫ್ರಂಟ್ ನಾರ್ಮಲ್ ಕೊಟ್ಟಿದ್ದೀನಿ ನೋಡಿ, ಫ್ರಂಟ್ ನಾರ್ಮಲ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಡಿಸೈನು ತುಂಬ ಲುಕ್ಕಾಗೂ ಬರುತ್ತೆ. ನಿಮಗೆಲ್ಲ ಈ ಡಿಸೈನ್ಸ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾನು ಮತ್ತೆ ಕ್ವಶನ್ನು ಇವತ್ತು ಯಾವುದೇ ಥರವಾದಂಥ ಕ್ವಶನ್ ಕೇಳೋದಿಲ್ಲ, ನಾಳೆ ಕ್ವಶನ್ ಕೇಳ್ತೀನಿ. ನಾಳೆವರೆಗೂ ವಿಡಿಯೋನ ವೇಟ್ ಮಾಡ್ತಾಯಿರಿ. Thank you for watching.